ಓ ಇದ್ಯಾಕ್ರಪ್ಪ ಇದ್ಯಾಕೆ ಅಳ್ತಾ ಇದ್ದೀರಿ?
ಹ್ಞೂ ಅಪ್ಪ, ಎಲ್ಲೋಗಿದೆ ನೀನು? ಹಾಲು ಕೊಟ್ಟಿಲ್ಲ, ಬೆಳಿಗ್ಗೆ ಬಿಸ್ಕೆಟು ಕೊಟ್ಟಿಲ್ಲ, ಎಲ್ಲ ಹೊಂಟೋಗಿದೆ? ಹ್ಞೂ, ಹೊಟ್ಟೆ ಹಸಿತೈತೆ.
ಅಯ್ಯೋ ಮರ್ತ್ಕೊಂಡೆ ಬಿಟ್ಟಿನ ಕಣ್ರಲ್ಲ, ನಿಮ್ಮ ಅವ್ವ ಇಲ್ಲ ಅನ್ನೋದ. ಎದ್ದು ಅಲ್ಲಿ ತಗೊಂಡೋಗ್ಬಿಟ್ಟಿನಿ, ಈಗ ನೆನ್ಸ್ಕೊಂಡು ಓಡ್ ಬಂದೆ ಹಂಗೆ.
ನಂಗೂ ಹಾಲು ಬಿಸ್ಕೆಟು ಎಲ್ಲ ಬೇಕು.
ಅಯ್ಯೋ ಬಿಡಿ ಅತ್ತಗೆ, ಆಲೇ 9 ಗಂಟೆ ಆಗದೆ, ಒಂದು ನಾಷ್ಟ ತಂದ್ಕೊಟ್ಟನ್ ಸುಮ್ಮನಿರಿ.
ಹಾಲು ಬೇಕು ಮೊದಲು, ಫಸ್ಟು ಹಾಲು, ಆಮೇಲೆ ನಾಷ್ಟ ಕೊಡ್ತಿದ್ದ ಅಮ್ಮ.
ಅಯ್ಯೋ ಆಲೇ 9 ಗಂಟೆ, ಈಗ ಕಾಲು ಕುಡ್ಬಿಟ್ಟು ಊಟ ಯಾವಾಗ ಮಾಡಿರಿ? ಸುಮ್ಮನಿರಿ, ತಕೊಬತ್ತೀನಿ ಹೋಟ್ಲಲ್ಲಿ. ಇಡ್ಲಿ ತರನಾ?
ಇಡ್ಲಿ ಬೇಡ, ದೋಸೆ ಬೇಕು ನಂಗೆ. ಬಾ ಮನೇಲೆ ಮಾಡ್ಬಾ, ಹೋಟ್ಲದು ಬೇಡ. ಅಮ್ಮ ಬೈತದೆ ಹೋಟ್ಲು ತಿಂದು ನಾನು ತಿನ್ನಕ್ಕಿಲ್ಲ, ಮನೇಲಿ ಮಾಡ್ಬಾ.
ಇವತ್ತೊಂದಿನ ತಿನ್ಕಳ್ರಪ್ಪ, ನಾಳೆಗೆ ಮಾಡ್ಕೊಟ್ಟನು. ಮಧ್ಯಾಹ್ನಕ್ಕೆ ಅನ್ನ ಸಾರು ಮಾಡ್ತೀನಿ, ತಿನ್ಕೊಬಿಡಿ.
ಹ್ಞೂ, ಬೇಡ ನನಗೆ. ಅಮ್ಮ ಬೇಕು, ಅಮ್ಮ ಬೇಕು.
ಏ ಸುಮ್ಮನಿರಿ, ಏನು ಅಮ್ಮ ಅಮ್ಮ ಅಂದಿರಿ ಹಂಗೆ? ನಡೀರಿ ಮಾಡ್ಕೊಟ್ಟನಂತೆ. ಏನು ಹಿಂಗೆ ಹೊಟ್ಟೆ ಉರ್ಸಿರಿ, ಹೋಟ್ಲಲ್ಲಿ ತಿಂದ್ರೆ ಏನಾಗ್ಬಿಟ್ಟದು ಒಂದ್ಸತಿ.
ಅಮ್ಮ.
ಏಯ್ ಸುಮ್ಮನಿರಿ ಸುಮ್ಮನಿರಿ, ಆಯಿತು ಬೈಕ್ಲ ಸುಮ್ಮನಿರಿ. ಅಯ್ಯೋ ಇವತ್ತೊಂದು ದಿನಕ್ಕೆ ಹೆಂಗಾಯ್ತಲ್ಲಪ್ಪ. ಅಳ್ಬೇಡಿ ಅಳ್ಬೇಡಿ, ಮಾಡ್ಕೊಟ್ಟೆ ನಡೀರಿ. ಏನು ಮಾಡಣೆ?
ಹ್ಞೂ, ದೋಸೆ ಬೇಕು.
ಅಯ್ಯೋ ಇದ್ದಕ್ಕಿದ್ದಂಗೆ ದೋಸೆ ಅಂದರೆ ನಾಳೆಗೆ ದೋಸೆ ಮಾಡ್ಕೊಟ್ಟನಂತೆ. ಹ್ಞೂ ಏನಾರು ಮಾಡ್ಕೊಟ್ಟನ ನಡೀರಿ.
ಇಲ್ಲ, ಈಗಲೇ ಬೇಕು.
ಅಯ್ಯೋ ನಿಮ್ಮ ತಮ್ಮ ಯಾಕಂದ್ರಪ್ಪ, ಅಳ್ಬೇಡಿ. ಇವತ್ತೊಂದಿನ ತಿನ್ಕೊಬಿಡಿ, ಇಡ್ಲಿ ತಂದ್ಬಿಡ್ತೀನಿ. ಹಾಲೆ ನೋಡಿ ಎಷ್ಟೊಂದು ಟೈಮ್ ಆಗದೆ, ಹೊಟ್ಟೆ ಸಿಕ್ಕಿಲ್ವಾ ನಿಮಗೆ? ಹಾಲು ತಂದ್ಕೊಡ್ತೀನಿ, ಬಿಸ್ಕೆಟು ತಂದ್ಕೊಟ್ಟನು, ಇಡ್ಲಿ ತತ್ತೀನಿ ತಿನ್ಕೊಬಿಡಿ, ನಾನೇ ತಿನ್ಸ್ಕೊಡ್ತೀನಿ.
ಅಪ್ಪ, ಕಕ್ಕ ಕಕ್ಕ.
ಹ್ಞೂ ಕಕ್ಕ ಮಾಡ್ಬೇಕಾ? ಹೋಗಿ ಮಾಡೋಗು.
ನೀನು ಬಾ, ನೀನು ಬಾ.
ಓಲ ಮಾಡೋಗು, ಹೋಗವಾಗ ಕರ್ಕೋಗು, ಬಾತ್ರೂಮಲ್ಲಿ ಕುಣ್ಸೋಗು.
ಅಪ್ಪ, ಅವ್ನು ಬಾತ್ರೂಮಲ್ಲಿ ಕುತ್ಕೊಳಕಿಲ್ಲ.
ವಾ ಇನ್ನೆಲ್ಲಿ ಮಾಡೋನು?
ಅಮ್ಮ ಇಲ್ಲ, ಮನೆ ಮುಂದ್ಗಡೆ ಕೂರಿಸ್ತಿತ್ತು.
ಏತು?
ಹ್ಞೂ, ಕೂರಿಸ್ಬಿಟ್ಟು ಆಮೇಲೆ ಎತ್ತಾಕ್ತಿತ್ತು ಬಾತ್ರೂಮ್ಗೆ ಅಮ್ಮ ಕೈಲೆಯ.
ಹಾ ಇದೇನು ಹಿಂಗೆ ಹೇಳ್ತಿದಿ?
ಹ್ಞೂ, ಇಲ್ಲೇ ಮಾಡ್ತೀನಿ, ಎತ್ತಾಕಪ್ಪ ನೀನೇ.
ಇಲ್ಲ ಥೂ, ಅಲ್ಲೆಲ್ಲ ಮಾಡ್ಬಿಡ್ಕನಪ್ಪ ಆಸೆಯ. ನಡಿ ಬಾತ್ರೂಮ್ಗೆ.
ಹ್ಞೂ, ನಾನು ಬಾತ್ರೂಮ್ಗೆ ಒಯ್ಕಿಲ್ಲ, ಬಿದ್ಬಿಡ್ತೀನಿ. ಅದಕ್ಕೆ ನಾವು ಅಮ್ಮನ ಜೊತೆ ಒಯ್ತೀನಿ ಅಂದಿತ್ತು. ಅಮ್ಮ ಬೇಕು, ನಡಿ ಹೋಗದ.
ಹ್ಞೂ ನಡೀರಿ, ಅವಳಿಗೆ ಏನಿಲ್ಲ, ಸಣ್ಣ ಎಕ್ಳು ಬಿಟ್ಟೋಗವಳೆ, ಹೋಗ್ಬೇಕಂತೆ.
ಅಮ್ಮ ಕರ್ಕೊಯ್ತೀನಿ ಅಂತ ತಾನೇ, ನೀನೇ ಬೇಡ ಅಂದೆ.
ಆಯ್ತಾಯ್ತು ನಡಿ, ಎಲ್ಲ ದೊಡ್ಡ ಮನ್ಸು ಹೆಂಗೆ ಮಾತಾಡ್ವೆ. ನಡಿಲ್ಲ, ಬಾತ್ರೂಮಲ್ಲಿ ಕುಣ್ಸ್ಕೊಟ್ಟನು.
ಇಲ್ಲ, ನಾನು ಇಲ್ಲೇ ಮಾಡ್ತೀನಿ.
ಥೂ ಬೇಡ ಕಣಪ್ಪ, ನಿಮ್ಮ ಅಮ್ಮ ಇಲ್ವಲ್ಲೇ ಎತ್ತಕಕ್ಕೆ, ಬಾತ್ರೂಮಲ್ಲಿ ಮಾಡೋಗು.
ಹ್ಞೂ, ಇಲ್ಲ, ನೀನೇ ಎತ್ತಾಕು, ಇಲ್ಲೇ ಮಾಡ್ತೀನಿ. ಹ್ಞೂ, ಅರ್ಜೆಂಟು ಅರ್ಜೆಂಟು.
ಲೋ ಲೋ ಬೇಡಕಲ್ಲ, ನೋಡಲಿ ಥೂ ತರಿಕೆ.
ಅಪ್ಪ ಹೊಟ್ಟೆ ಹಸಿತದೆ. ಹ್ಞೂ, ಹೊಟ್ಟೆ ಹಸಿ.
ಹ್ಞೂ ತತ್ತೀನಿ ತತ್ತೀನಿ ತಾಡಿ, ಇಲ್ಲೇ ಇರು, ಇಡ್ಲಿ ತಕೊಬತ್ತೀನಿ.
ಇರು, ಒಂದು ಕಕ್ಕ ಮಾಡಕ್ ಹೋಗೋನೆ, ತೊಳ್ಕೊಟ್ಬಿಟ್ಟು ಹೋಗು.
ಸರಿ ಆಯ್ತು, ಅಳ್ಬೇಡ ಸುಮ್ಮನಿರು.
ಅಪ್ಪ ಅಪ್ಪ ಆಯ್ತು ಬಾ.
ಅವನೇ ತೊಳ್ಕೊಂಡು ನವ ನೀರು ಬಿಟ್ಕೊಟ್ರೆ?
ಇಲ್ಲ, ಅಮ್ಮನೇ ತೊಳ್ಕೊಡ್ತಿತ್ತು, ತೊಳ್ಕೊಡೋಗು.
ಅಯ್ಯೋ ಇವೆಲ್ಲ ಮಾಡೋ ಪರಿಸ್ಥಿತಿ ಬಂತಪ್ಪ. ಇರ್ಲ ಇರ್ಲ ಬಂದೆ.
ಅಮ್ಮ ಇದ್ದಿದ್ದೆಷ್ಟೊತ್ತಿಗೆ ಹಾಲು ಬಿಸ್ಕೆಟು ಊಟ ಎಲ್ಲ ಕೊಟ್ಟಿರೋದು. ಫೋನ್ ಮಾಡ್ತೀನಿ ತಡಿ ಅಮ್ಮಂಗೆ. ಯಾರ ಕೈಲಿ ಮಾಡ್ಸೋದು? ಅಪ್ಪಂಗೆ ಹೇಳಿದ್ರೆ ಬೈತದೆ. ಹ್ಞೂ, ಯಾರ ಕೈಲಿ ಮಾಡ್ಸೋದು? ಹ್ಞೂ, ಸರಿ, ಆಂಟಿ ಕೈಲಿ ಮಾಡಿಸ್ತೀನಿ.
ಹಲೋ ಹಲೋ ಅಮ್ಮ, ನಾನು. ಓ ಚಿನ್ನು, ಏನಪ್ಪ ಮಾಡ್ತಿದ್ದಿ? ಎಲ್ಲಿದ್ದಿ? ಇಲ್ಲೇ ಸವಿತಾ ಆಂಟಿಯವ್ರ ಮನೆಗೆ ಬಂದಿದ್ದೆ. ನಮ್ಮ ಅಮ್ಮಂಗೆ ಫೋನ್ ಮಾಡ್ಕೊಡಿ ಆಂಟಿ ಅಂದೆ, ಮಾಡ್ಕೊಡ್ತು. ಹ್ಞೂ, ನಾಷ್ಟ ಮಾಡ್ದವ? ಎಲ್ಲ ಅವ್ನು ಚಿಂಟು ಮನೇಲವನೇ. ನಾಷ್ಟ ಮಾಡಿದ್ರಪ್ಪ? ಇಲ್ಲ, ಇನ್ನೂ ಅಪ್ಪ ತಂದ್ಕೊಟ್ಟಿಲ್ಲ. ತಂದ್ಕೊಟ್ಟಿಲ್ಲ ಯಾಕೆ, ಮನೇಲಿ ಮಾಡಿಲ್ವಾ? ಹ್ಞೂ, ಇಲ್ಲ ಕಣಮ್ಮ, ಒತ್ತಾರೆ ಹಾಲು ಕೊಟ್ಟಿಲ್ಲ, ಬಿಸ್ಕೆಟು ಕೊಟ್ಟಿಲ್ಲ. ನಾಷ್ಟ ಮಾಡ್ಕೊಡು ಅಂದ್ರೆ ಹೋಟ್ಲಲ್ಲಿ ತಂದ್ಕೊಡ್ತೀನಿ ತಿನ್ಕೊಳ್ಳಿ ಅಂತೂ. ಜನ್ಮಕ್ಕೆ ಬೆಂಕಿ ಹಾಕ, ಮಕ್ಳು ನೋಡ್ದಾರು ಹೊಟ್ಟೆ ಒಯ್ಕಿಲ್ವೇನೋ ಅವನಿಗೆ. ತಂದ್ಕೊಟ್ನಾಗಿಡ್ಲಿಯಾ? ಹ್ಞೂ, ತತ್ತೀನಿ ಅಂತೂ. ಯಾವಾಗ ಬಂದಿ ನೀನು? ಅಯ್ಯೋ, ಬರ್ತೀನಿ ಕಣವ, ನಿಮ್ಮ ಅಪ್ಪ ಬರ್ಲಿ ಕರ್ಕೋಕೆ. ಬೇಜಾರ್ ಮಾಡ್ಕೋಬೇಡಿ. ನಿಮ್ಗೆ ಏನೇನ್ ಬೇಕು ಎಲ್ಲಾನು ಕೇಳಿ ಮಾಡ್ಕೊಡ್ತಾನಂತೆ. ಅವನಸಿ ಬುದ್ಧಿ ಕಲೀಲಿ, ಬರ್ತೀನಿ. ಏನ್ ಮನೇಲಿ ನಾನು ವೇಸ್ಟ್ ಆಗಿ ಬಿದ್ದೀನಿ ಅನ್ಕೊಬಿಟ್ಟಾನೆ. ನನ್ನ ಕೆಲಸ ಎಲ್ಲ ಮಾಡ್ಲಿ ಅವನು ಗೊತ್ತಾಯ್ತದೆ. ಏನೇನ್ ಬೇಕು ಎಲ್ಲಾನು ಕೇಳಿ ಮಾಡಿಸ್ಕೊಂಡಿ, ಬಿಡ್ಬೇಡಿ ಅವನಿಗೆ, ಮಾಡ್ಲಂತೆ ಗೊತ್ತಾಯ್ತದೆ. ಬರ್ತೀನಿ. ಹ್ಞೂ, ನೀನ್ ಮಾತಾಡ್ಬೇಕು ಅಂದ್ರೆ ಚಿಂಟುನು ಕರ್ಕೊಬಾ. ನಿಮ್ಮ ಅಪ್ಪ ಇಲ್ಲದಾಗ ಸವಿತನ್ ಕೈಲಿ ಫೋನ್ ಮಾಡಿಸ್ಬಿಟ್ಟು ಹ್ಞೂ ಮಾತಾಡಿ. ಹ್ಞೂ ಸರಿ ಆಯ್ತು, ಬೇಗ ಬಮ್ಮ. ಹ್ಞೂ ಬರ್ತೀನಿ. ಚೆನ್ನಾಗಿ ಮಾಡಿಸ್ಕೊಂಡು ಅಪ್ಪನ ಕೈಲಿ ಸುಮ್ಮನೆ ಇರಬೇಡಿ. ಬೆಳಿಗ್ಗೆ ಹಾಲು ತಿಂಡಿ, ಮಧ್ಯಾಹ್ನ ಊಟ, ಮೂರೊತ್ತು ಚೆನ್ನಾಗಿ ಮಾಡಿಸ್ಕೊಂಡು ಏನೇನು ಬೇಕು ಎಲ್ಲಾನು ಕೇಳಿ ಮಾಡ್ಕೊಡ್ತಾನೆ. ಹ್ಞೂ ಆಯ್ತು, ಸರಿ ಹೋಗು. ಮೊದಲು ನಾಷ್ಟ ತರ್ಸ್ಕೊ ತಿನ್ನೋಗು. ಜಾಸ್ತಿ ಹೋಟೆಲ್ ತರ್ಸ್ಕೊ ತಿನ್ಬೇಡಿ, ಇದೊಂದು ಟೈಮ್ ತಿನ್ಕೊಂಡು ಮಧ್ಯಾಹ್ನಕ್ಕೆ ಮಾಡ್ಕೊಡಿಲ್ಲ ಅನ್ನು. ಹ್ಞೂ ಆಯ್ತು, ಹೋಯ್ತೀನಿ ಮನೆಗೆ. ಹ್ಞೂ ಸರಿ ಕಣವ, ಆಯ್ತು. ತಕೊಳ್ಳಿ ಆಂಟಿ. ಏನಂತವ ಏನಂತ ಮಗ? ಯಾರ ಫೋನಿಂದ ಮಾಡಿದ್ಲು? ನಿನ್ ಗಂಡ ಫೋನಿಂದ ಮಾಡಿದ್ಲಾ? ಪಕ್ಕದ ಮನೆ ಹತ್ರ ಇಸ್ಕ ಮಾಡದೆ. ಅಯ್ಯೋ ಅದಕ್ಕೆ ಹೋಯ್ತೀನಿ ಬಿಡಿ ನಾನುವೇ. ಪಾಪ ಐಕ್ಳು ನೋಡ್ಕೊಳ್ಳೋರು ಯಾರು? ಏನೋ ಥರ ಹಾಲು ಕೊಟ್ಟಿಲ್ವಂತೆ, ಹೋಟ್ಲ ತಂದ್ಕೊಡ್ತೀನಿ ಇಡ್ಲಿ ಅಂದಿದ್ದಾನಂತೆ. ಐಕ್ಳು ಮಕನಾರು ನೋಡ್ಕೊಂಡು ಹೋಯ್ತೀನಿ ಬಿಡಿ, ಅವ್ನು ಹೆಂಗಾರು ಆಡ್ಕೊಳ್ಳಂತೆ. ಪಾಪ ಹೊಟ್ಟೆ ಉರಿತದ ಮಾತಾಡೋದ್ ಕೇಳಿದ್ರೆ. ಹೋಯ್ತೀನಿ ಬಿಡಿ ಇವಾಗ. ಏ ಸುಮ್ನಿರವ, ಗೊತ್ತಾಯ್ತಲ್ಲ ನಿನ್ಗೆ? ಏಕೆ ಏನ್ ಮಾಡ್ಬಿಟ್ಟನು ನೋಡ್ಕೊತಾನಂತೆ. ಅಂದ್ ಇವತ್ತಿಂದಲ್ಲ ಯಾವಾಗ್ಲೂ ಹಂಗೆ. ಇದೊಂದ್ಸತಿ ಬಿಗ್ಗಿ ಮಾಡಿ ಕಳಿಸ್ಬೇಕು ಅವ್ನಿಗೆ. ಬರ್ಲಿ ಸುಮ್ನಿರು. ಐಕ್ಳು ನೋಡ್ಕೊಳ್ಳೋದು ಸಣ್ಣ ಐಕ್ಳು ಅಂದ್ರೆ ಏನ್ ತಮಾಸೆಯಾ? ಮನೇಲಿ ಏನ್ ಮಾಡಿ ಏನ್ ಮಾಡಿ ಅಂತಾನೆಲ್ಲ ಗೊತ್ತಾಗ್ಲಿ ಸುಮ್ನಿರು. ನಿಮ್ಮ ಅಣ್ಣಂಗೆ ಹೇಳ್ದೆ ಒಸಿ ಬೈತಿತ್ತಿಲ್ಲ, ಯಾಕಂಗಾಡನವನು ಅಂತ. ನಿಮ್ಮ ಅಣ್ಣನೂ ಹಂಗೆ ಅಂತಿತ್ತು, ಹೋಗ್ಬೇಡ ಅನ್ನೋ, ಐಕ್ಳು ನೋಡ್ಕೊಳ್ಳಿ ಅವನು ಗೊತ್ತಾಯ್ತದೆ. ಅವ್ನು ಬರೋ ಗಂಟೆ ನಾನು ಕಳ್ಸಕ್ಕಿಲ್ಲ, ಹೋಗ್ಬೇಡ ಅನ್ನೋ ಒಳಗೆ ಅಂತಿತ್ತು. ಹ್ಞೂ ನನಗೂ ಹಂಗೆ ಹೇಳ್ತು. ಅಂದ್ರೆ ಏನ್ ಮಾಡಿರಿ? ಐಕ್ಳು ನೋಡಿದ್ರೆ ಹೊಟ್ಟೆ ಉರಿತದೆ ಕಣದಕ್ಕೆ, ಐಕ್ಳಿಗೋಸ್ಕರ ನಾವು ಹೋಗ್ಬೇಕಲ್ಲ. ಹೋಗುವೆ ಸುಮ್ನಿರು ಆಯ್ತು. ಎಷ್ಟು ದಿನ ನೋಡ್ಕೊಬಿಟ್ಟನು, ಒಂದು 2-3 ದಿನಕ್ಕೆ ಸುಸ್ತಾಯ್ತಾನೆ, ಬರ್ತಾನಂತೆ. ಹಿಂಗೆ ನೀನಾಗ ನೀನೇ ಹೋದ್ರೆ ಆಮೇಲೆ ಇನ್ನೂ ಸದ್ರ ತಿಳ್ಕೊಂಡು ಇನ್ನೂ ಮಾತಾಡ್ತಾನ ಆಮೇಲೆ. ಅಯ್ಯೋ ಹೋಗಿ ಅತ್ತಾಗೆ ಯಾವ ಕಡೆಗೆ ಅಂತ ಸಾಯನೆ. ಹೊಸ ದಿನ ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ಏನು ಮಾಡ್ಬಿಟ್ಟನೋ ಐಕ್ಳಿಗೆ ಮಾಡ್ತಾನಂತೆ ಗೊತ್ತಿಲ್ಲ ಅವ್ನ ಮಕ್ಳಿಗೆ ಅವ್ನು ಮಾಡೋದು ಎಲ್ಲ ಅರ್ಥ ಆಗಲಿ ಸುಮ್ಮನಿರು. ಹೆಂಗಸ್ರು ಮನೇಲಿ ಏನು ಮಾಡೋರು ಏನು ಮಾಡೋರು ಏನು ಮಾಡಿಕಿಲ್ಲ ಅಂತಾನೆಲ್ಲ ಗೊತ್ತಾಗ್ಲಿ ಏನೇನು ಮಾಡ್ತಾರೆ ಅಂತ. ಹ್ಞೂ ಸರಿ ಬಿಡಿ ಆಯ್ತು. ಹೋಗು ನಾಷ್ಟ ಮಾಡೋಗು. ನಾಷ್ಟನೇ ಮಾಡಿಲ್ವ ಅಂತೇಳಿ ಇನ್ನುವೇ? ಹ್ಞೂ ಮಾಡ್ತೀನಿ. ನೀವು ಮಾಡಿದ್ರಾ? ಹ್ಞೂ ಮಾಡ್ದೆ ನಾನು ಆಗ್ಲೇ. ಎಲ್ಲೋಯ್ತಾ ಅಣ್ಣ? ಕಾಣಪ್ಪದ ಎಲ್ಲೋದ್ರು.
ಎಲ್ಲೋಗಿದ್ದೆ ಅಷ್ಟೊತ್ತಿಂದ ಹುಡುಕ್ತಾನಿಲ್ಲ.
ಎಲ್ಲಿಲ್ಲ ಕಣ, ಬಾಟ್ಲಕ್ ಹೋಗಿದೆ.
ಹೊಟ್ಟೆಸಿ ಹೊಟ್ಟೆಸಿ ಅಂತದೆಲ್ಲ ಹೋಗಿ ಇಡ್ಲಿ ತಂದು ಮಡ್ಗಿನ್ ತಿನ್ನೋಗು.
ಹ್ಞೂ ತಿನ್ಸ್ಕೊಡ್ಬಾ.
ಏ ಇಷ್ಟುದ್ದ ಇದ್ದಿ ತಿನ್ನಕ್ಕಾಯ್ಕಿಲ್ವಾ? ತಿನ್ಕೋಗು.
ಹ್ಞೂ ಇಲ್ಲ, ನಂಗೆ ಅಮ್ಮನೇ ತಿನ್ನಿಸ್ತಿತ್ತು ಡೈಲಿ, ನಂಗೂ ಪಾಪಂಗುವೆ. ಎಲ್ಲ ಪಾಪ.
ಅವ್ನ್ಗೆ ಹಾಕೊಟ್ಟಿನಿ ತಿನ್ನೋಗು. ಅಮೋಘ ಅಂತ ತಿಂತದೆ.
ಹ್ಞೂ ಎಲ್ಲಿ ಅವನು ತಿಂತಲ್ಲ, ಅವನು ತಿನ್ಬಿಟ್ಟನ ಸುಮ್ ಕೂತಿರ್ತಾನೆ. ಬಾ ಇಬ್ರಿಗೂ ತಿನ್ಸ್ಬಾ.
ಏ ತಿನ್ಕೋಗ್ರ ಬಸಿ ಕೆಲಸ ಅದೇ ಬರ್ತೀನಿ.
ಎಲ್ಗೋದಿ ಪಾತ್ರೆಗಳೆಲ್ಲ ಅಷ್ಟೊಂದವೆ ಅಲ್ಲಿ, ವಾಸನೆ ಹೊಡಿತವೆ, ಎಲ್ಲಾನು ತೊಳೆದು ಮಾಡ್ಕೊ ನೀಟಾಗಿ. ನೀನು ಅಮ್ಮನ ಕಳಿಸ್ಬಿಟ್ಟೆ, ನಮ್ಮನ್ನು ಕಳಿಸ್ಲಿಲ್ಲ. ಏ ಹೋಗಪ್ಪ ನೀನು, ಅಮ್ಮನ ಅಷ್ಟ್ ಚೆನ್ನಾಗಿ ನೋಡ್ಕೊಳಕ್ಕೂ ಇಲ್ಲ, ಏನೂ ಇಲ್ಲ ನೀನು.
ಎಷ್ಟು ಮಾತಾಡ್ತಿದ್ದೀನಿ ನೀನು ದೊಡ್ಡವರಂಗೆ? ಮಕ್ಕಳು ಮಕ್ಳಂಗಿರ್ಬೇಕು, ನಿನ್ಗೇನು ತಿನ್ಸ್ಬೇಕು ತಾನೇ? ನಡಿ ತಿನ್ಸ್ಕೊಟಾನು. ಓ, ನನಗೆ ಬುದ್ಧಿ ಹೇಳಕ್ ಬದಲ್ ನಡಿ. ಏನು ಐಗ್ಯಾರ್ದಿ, ನಡಿ.
ತಿನ್ಸ್ಕೊಡ್ ಬಾ.
ನಡಿ ಆಯ್ತು, ತಿನ್ಸ್ಕೊಟಾನಂತೆ. ತೂತರಿಕೆ ಇದೊಳ್ಳೆ ಸರಿ ಆಯ್ತಲ್ಲ. ಬೆಳಗವ ಪಾಟಿಯವೇ ಅವೆಲ್ಲನೂ ಬೆಳಗ್ಬೇಕು. ಏನು ಬಟ್ಟೆನೂ ಒಸಿದ್ದವ ಬೋತ್ ಕಳಿಸ್ಬಿಟ್ಟೆ. ಬರೀ ಬೆಳಗಿನ ಸಂಜೆ ಗಂಟೆ ಮನೆ ಕೆಲಸನೇ ಮಾಡ್ಕೊ ಕುತ್ಕೊಂಡ್ರೆ ಹೊರಗಡೆ ಹೋಗಿ ದುಡಿಯೋದಂಗೆ ನಾನು? ತೂತರಿಕೆ ನೋಡೋನ್ ಫೋನ್ ಮಾಡಿದಾಳ ಐಕ್ಲಿ ಏನು ಮಾಡ್ಕೊಂಡಿದ್ದವು, ಹೆಂಗಿದ್ದವು, ತಿಂದಿದ್ದವ, ಉಂಡಿದವ ಅಂತ. ಎಷ್ಟು ಗೊಬ್ಬಿರ್ಬೇಕು ಅವಳಿಗೆ. ಅದೆಷ್ಟಾದ್ರು ಕಷ್ಟ ಆಗಲಿ, ನಾನು ಮಾತ್ರ ಕರೆಯಕ್ಕೆ ಹೋಯ್ಕಿಲ್ಲ. ಅವ್ರ ಅಣ್ಣ ಅದಕ್ಕೆ ಎಷ್ಟು ದಿನ ಇರ್ಸ್ಕೊಬಿಟ್ಟರು, ಯಾವತ್ತಿದ್ರು ನನ್ನ ತಕ್ಕೆ ಬರ್ಬೇಕಂತೆ.
ಅಪ್ಪ ಬಾ ಬೇಗ, ಹೊಟ್ಟೆ ಹಸಿತದೆ.
ಐಕುಳ್ನು ಬೇರೆ ಮುದ್ದು ಮಾಡಿ ಮಾಡಿ ಬೆಳೆಸ್ಬಿಟ್ಟವಳೆ.
ಅಪ್ಪ.
ಹ್ಞೂ, ಬಂದೆ ಬಂದೆ.
ಅಯ್ಯೋ ಬಾಯ್ಲಿ, ಅಯ್ಯೋ ಏನಿಲ್ಲ, ಚಡ್ಡಿಗೆ ಕಕ್ಕ ಮಾಡ್ಕೊಬಿಟ್ಟಾನೆ ಪಪ್ಪ ಇಲ್ಲಿ ತಿರ್ಗವ.
ವಾಯನ ಈಗ ತಾನೇ ಹೋಗ್ಬಿಟ್ಟು. ತೂತರಿಕೆ.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.